ಮೇಲೆ ಕೋಪವೇ ಮಗನಿಗೆ, ಆಯಾ ತಿಳಿಯದು ಎನಗೆ ಮನವು ನೊಯ್ಯುವುದೋ. ಅಯ್ಯ ಅಯ್ಯ ಅಯ್ಯ. ಪಿತನ ದುಃಖಿಸುವಂಥ ನತದ್ರಷ್ಟ ಅವನಿಂದ, ಪಿತನ ದುಃಖಿಸುವಂಥ ನತದ್ರಷ್ಟ ಅವನಿಂದ, ಕೆಟ್ಟ ಮಗನ ಮಾತ ಕೇಳಬೇಡದ. ವಿಪ್ರ ಅಯ್ಯ ಅಯ್ಯ. ಏನೋ ಬ್ರಾಹ್ಮಣೋತ್ತಮ, ಹುಟ್ಟಿದ ತಕ್ಷಣ ತಂದೆ ತಾಯಿಗಳಿಗೆ ಅತಿಯಾದ ಕಷ್ಟವನ್ನು ಕೊಟ್ಟವನು ಅವನು ದೇವರೇ. <laughs> ದೇವರಲ್ಲ, ಅವನೊಬ್ಬ ಚಾಂಡಾಲ. ಅಂಧಕನಲ್ಲ ಅವನ ನಿಂದಕ, ಪುತ್ರನಲ್ಲ ಅವನೊಬ್ಬ ಅಪುತ್ರ. ಅಂಥವನಿಗೆ ಈ ನನ್ನ ಸಭೆಯಲ್ಲಿ ಪೂಜೆ ಮಾಡಬೇಕೆ ಸ್ವಾಮಿ? ಆ ಶನಿದೇವರನ್ನ ತಾವು ಈ ರೀತಿ ಮಾತನಾಡುವುದು ಧರ್ಮವಲ್ಲ. ಅಣುರೇಣು ತೃಣಕಾಶ ಪ್ರಭೇದಕಾದಿ ಬ್ರಹ್ಮ ಪರ್ಯಂತರೂ ಆ ಭಗವಂತ ಅಡಕವಾಗಿದ್ದಾನೆ. ಆಕಾಶದಲ್ಲಿ, ಭೂಮಿಯಲ್ಲಿ, ಎಲ್ಲೆಲ್ಲಿಯೂ ಕೂಡ ಅವನಿದ್ದಾನೆ ಎಂದ ಮೇಲೆ ಅವನನ್ನು ಪರೀಕ್ಷೆ ಮಾಡುತ್ತಾ ಇದ್ದೀರಾ? ಇಲ್ಲ, ಅವನಂತಹ ದೈವವೇ ಆದರೆ ಬರಲಿ ನನ್ನ ಎದುರಿಗೆ, ಕರೆಸು ಅವನನ್ನ. ಒಂದು ವೇಳೆ ಅವನೇನಾದ್ರು ಬರಲಿಲ್ಲ ಅಂದರೆ ಯಾರೋ ಶನಿದೇವ, ಇದೋ ಈ ಖಡ್ಗದಿಂದಲೇ ನಿನ್ನ ಶಿರವನ್ನು ಛೇದಿಸಿಬಿಡ್ತೇನೆ. ಖಡ್ಗವನ್ನು ಜಳಪಿಸುತ್ತಾ ನಿಂತಿದ್ದಾನೆ ಮಹಾರಾಜ ಸತ್ಯವ್ರತ. ಬ್ರಾಹ್ಮಣೋತ್ತಮನ ಕಣ್ಣಿಂದ ಕಣ್ಣೀರು ಬಂದ್ಬಿಡ್ತು. ಅಯ್ಯೋ ಪರಮಾತ್ಮ ಶನಿದೇವ, ನಿನ್ನ ಸ್ಮರಣೆ ಮಾಡುವಂತಹ ಭಕ್ತನಿಗೆ ಕಡು ಕಷ್ಟಕ್ಕೆ ತಂದು ಬಿಟ್ಟಲ್ಲಪ್ಪ. ನೀನೀಗ ಬರಲಿಲ್ಲ ಅಂದ್ರೆ ಈ ಮಹಾರಾಜ ನನ್ನ ಶಿರ ಉಳಿಸಲ್ಲ, ಕತ್ತರಿಸ್ಬಿಡ್ತಾನೆ. ಎಲ್ಲಿರುವೆಯೋ ದೇವಾ ಒಡೆಯ, ಕೇಳದೆ ಈ ಮೊರೆಯ. ಎಲ್ಲಿರುವೆಯಪ್ಪ, ಬೇಗ ಬಾ ಎಂಬುದಾಗಿ ಎರಡು ಕಣ್ಣುಗಳನ್ನು ಮುಚ್ಚಿಕೊಂಡು ಅನನ್ಯ ಭಕ್ತಿಯಿಂದ ಆ ಪರಮಾತ್ಮನನ್ನ, ಆ ಛಾಯಾತನಯನನ್ನ ಯಾವ ರೀತಿಯಲ್ಲಿ ಬೇಡ್ಕೋತಾ ಇದ್ದಾನೆ. ಹಾ ಬಾ ತಂದೆ ಶನಿದೇವಾ, ನಿನ್ನ ಮನಸಾರ ಪೂಜಿಸುವೆ. ಬಾ ತಂದೆ ತಂದೆಯು ನೀನೆಂದು ನಿನ್ನ ನಂಬಿ ಕರೆವೆನಪ್ಪ, ತಂದೆಯು ನೀನೆಂದು ನಿನ್ನ ನಂಬಿ ಕರೆವನಪ್ಪ. ಬಾ ತಂದೆ ಶನಿದೇವಾ, ನಿನ್ನ ಮನಸಾರ ಪೂಜಿಸುವೆ, ತಂದೆಯು ನೀನೆಂದು ನಿನ್ನ ನಂಬಿ ಕೂಗುವೆನಪ್ಪ. ಪರಮಾತ್ಮ ಶನಿದೇವ, ಹುಟ್ಟಿದ ಕೂಡಲೇ ತಂದೆಗೆ ಕಷ್ಟವ, ಹುಟ್ಟಿದ ಕೂಡಲೇ ತಂದೆಗೆ ಕಷ್ಟವ ಅಂದು ನೀ ಕೊಟ್ಟೆಯೋ ಯಾಕಪ್ಪ? ಕರೆದಾಗ ಬರಬಾರದೆ, ನನ್ನ ಮೊರೆ ಕೇಳದೆ ಸ್ವಾಮಿಯೇ. ನೀನು ಕರೆದಾಗ ಬರಬಾರದೆ, ನನ್ನ ಮೊರೆ ಕೇಳದೆ ಸ್ವಾಮಿಯೇ. ಬಾ ತಂದೆ ಶನಿದೇವಾ, ನಿನ್ನ ಮನಸಾರ ಪೂಜಿಸುವೆ, ತಂದೆಯು ನೀನೆಂದು ನಿನ್ನ ನಂಬಿ ಕೂಗುವೆನಪ್ಪ. ದೇವದೇವ, ದಯಾಮಯ, ಅನಾಥರಕ್ಷಕ, ಭಕ್ತವತ್ಸಲ, ಕರುಣಾಸಾಗರ, ಕಾಕಾವಾಹನ, ತಾರಾವೃಕ್ಷ ವಾಸಕರ್ತ ದಯಾಮಯ, ನನ್ನ ಕೂಗು ನಿನಗೆ ಕೇಳಿಸ್ತಾ ಇಲ್ವೇನಪ್ಪ? ಎಲ್ಲಿರುವಿ ತಂದೆ? ಬೇಗ ಬಾ, ಓಡಿ ಬಾ, ಬಂದನ್ನ ಈ ಬಂಧನದಿಂದ ನನ್ನನ್ನು ಬಿಡುಗಡೆ ಮಾಡು ಅಂತ ಹೇಳಿ ಕೂಗ್ತಾ ಇದ್ದಾನೆ ಬ್ರಾಹ್ಮಣೋತ್ತಮ. ನಕ್ಕ ಸತ್ತಿರೋತ, ಎಲ್ಲಿದ್ದಾರೆ ಶನಿ? ಈ ಶಬ್ದವೇ ಭಗವಂತನು ಮುಟ್ಟುಬಿಡ್ತು. ಬ್ರಾಹ್ಮಣೋತ್ತಮನ ಕೂಗೆ ಅವನ ಹೃತ್ಕಮಲಕ್ಕೆ ತಟ್ಟಿಬಿಡ್ತು. ಗಗನ ಮಾರ್ಗದಲ್ಲಿ ಬರುತ್ತ ಶನಿ ರಾಜ ಕೇಳಿದ ನೀ ಮಾತಾ, ಗರ್ವದಿಮ್ಮೆರವ ಅರಸನ ಗರ್ವ ಭಂಗ ಮಾಡಲು ತಾನಾಗ. ಸರಸರ ರಥವನ್ನು ತಿರುಗಿಸು ತಾಕ್ಷಣ ಬೇಗ ಬಂದನ್ ಶನಿದೇವ. ಬೇಗ ಬಂದನ ಮಹದೇವ, ಆಗ ದಿಢೀರನೆ ಕಾಳಿಂಗ ಪಟ್ಟಣದ ಕಡೆ ರಥವನ್ನು ತಿರುಗಿಸಿದ. ರಥವಿಳಿಯಿತಂತೆ. ಒಂದು ಕೋಟಿ ಸಿಡಿಲು ಹೊಡೆದುಬಿಟ್ರೆ ಎಷ್ಟು ಶಬ್ದವಾಗುತ್ತೋ ಅಷ್ಟು ಶಬ್ದದಿಂದ ಭೂಮಿಗಿಳಿದಿದೆ ರಥ. ರಥದಿಂದ ಇಳಿದಂಥ ಮಹಾನುಭಾವ ಶನೇಶ್ವರ ಸ್ವಾಮಿ ಕಣ್ಣುಗಳನ್ನು ಕೆಂಡದಂತೆ ಮಾಡಿಕೊಂಡು ಕೆಂಜಲೆಯನ್ನು ಕೆದರಿ ಸಿಂಹಾಸನದ ಮೇಲೆ ಮದೋನ್ಮತ್ತನಾಗಿ ಕುಳಿತಿರುವ ಯಾವ ಸತ್ಯವ್ರತನ ಎದೆಗೆ ತನ್ನ ಎಡಗಾಲ ಝಾಡಿಸಿ ಒದ್ದ. ಕೆಳಗೆ ಉರುಳಿ ಉರುಳಿ ಮಹಾರಾಜ ಬಿದ್ದು ಕಿರೀಟವೇ ಒಂದು ಕಡೆ ಬಿದ್ದೋಯಿತು, ತಾನೇ ಒಂದು ಕಡೆ ಬಿದ್ದಿದ್ದಾನೆ ಮೂರ್ಛಿತನಾಗಿ. ನಕ್ಕ ಶನಿದೇವ, ಎಲವೋ ಸತ್ಯವ್ರತ, ಈ ಶನಿ ಯಾರು, ಇವನ ಅಂಶವೆಂಥದ್ದು ಎಂಬುದನ್ನು ಅರಿಯದೆ ಪಾಪಿಯಾದ ನೀನು ನನ್ನನ್ನು ಜರಿದೆಯಾ? ನಾನು ಯಾರೆಂಬುದು ನಿನಗೆ ಮುಂದೆ ಗೋಚರವಾಗುತ್ತೆ. ಮನುಷ್ಯನಿಗೆ ಯೌವನ ಮದ, ರಕ್ತಮದ, ಹಣಮದ, ರಾಜ್ಯಮದ ಎಲ್ಲದಕ್ಕಿಂತಲೂ ಮಿಗಿಲಾಗಿ ನಿನ್ನ ರಾಜ್ಯವನ್ನು ಪರಪಾಲನ್ನಾಗಿ ಮಾಡಿ ನಿನ್ನ ಸತಿಯೇ ಒಂದು ಕಡೆ, ಸುತನೇ ಒಂದು ಕಡೆ ಹಗಲುವಂತೆ ಮಾಡದಿದ್ದರೆ ನಾನು ಛಾಯಾದೇವಿಯ ಮಗನೇ, ಸೂರ್ಯಕುಮಾರನೇ, ನೋಡು ಗರ್ಜಿಸಿದನಂತೆ. ಆಗ ಜ್ಞಾನ ಬಂತು ಸತ್ಯವ್ರತನಿಗೆ. ಎಷ್ಟೋ ಹೊತ್ತಿನ ಮೇಲೆ ಕಣ್ಬಿಟ್ಟು ರೌದ್ರಾಕಾರನಾಗಿ ನಿಂತಿರ್ತಕ್ಕಂಥ ಶನಿದೇವನನ್ನು ನೋಡುತ್ತಾನೆ. ಏ ಪರಮಾತ್ಮ, ಅರಿಯದೆಲೆ ಗೈದ ಅಪರಾಧವನು ಮನ್ನಿಸೋ ಒಡೆಯ. ಶನಿದೇವ ಪರಮಾತ್ಮ, ಯಾರಾಗುವೆನೋ ನಿನ್ನ ಚರಣ ಕಮಲಕ್ಕೆ ದೇವಾ ಶನಿದೇವ, ಕರುಣೆಯ ತೋರೆಯ ದೇವಾ. ಬೇಡ ಬೇಡ ಶನಿದೇವ, ಬೇಡಿಕೊಂಬೆ ನೋ ನಿನ್ನ. ಬೇಡ ಬೇಡ ಶನಿದೇವ, ಬೇಡಿಕೊಂಬೆನೋ ನಿನ್ನ ಅರಿಯದೇಲೆ ನಿನ್ನನು ಜರಿದೆ, ಅರಿಯದೇಲೆ ನಿನ್ನ ಜರಿದೆ ಪರಮಾತ್ಮ, ಅರಿಯದೇಲೆ ನಿನ್ನ ಜರಿದೆ, ಕೊಡಬೇಡ ನೀ ಕಾಟವನೋ, ಬೇಡ ಬೇಡ ಶನಿದೇವ ಬೇಡಿಕೊಂಬೆನೋ ನಿನ್ನ
ದೇವಾ
ಪರಮಾತ್ಮ.
ದೇವಾ ದೇವಾ.
ಈ ಪ್ರಪಂಚದಲ್ಲಿ ಸುತರು ಪಿತನ ದೂಡುವರಲ್ಲದೆ, ಸುತರು ಪಿತನ ದೂಡುವರಲ್ಲದೆ ಪಿತರು ಸುತರ ದೂಡುವರೇನಯ್ಯ. ಹೆತ್ತ ತಂದೆ ತಾಯಿಗಳನ್ನ ವಯಸ್ಸಾದ ಮೇಲೆ ನೀನು ನಿರುದ್ಯೋಗಿ, ಏನಕ್ಕೂ ಪ್ರಯೋಜನ ಇಲ್ಲ, ಬಿಟ್ಟಿ ಊಟ, ಬಿಟ್ಟಿ ಸ್ನಾನ, ಬಿಟ್ಟಿ ಸೇವೆ ಮಾಡಿಸ್ಕೋಬೇಕು, ಪ್ರಯೋಜನ ಏನು, ತೊಲಗಾಚೆ ನೀನು ಅಂತ ಬೇಕಾದ್ರೆ ಮಕ್ಕಳು ಹೊರಗೆ ಹೋಗ್ತಾರೆ. ಎಂತಹ ಕೆಟ್ಟ ಮಕ್ಕಳದಿದ್ರು ಕೂಡ ಯಾವ ತಂದೆ ತಾಯಿಯೂ ಕೂಡ ಮಕ್ಕಳನ್ನು ಮಾತ್ರ ಆಚೆಗೆ ನುಗ್ಗಲ್ಲ, ನುಗ್ತಾರ? ಜಗತ್ತಿಗೆ ನೀನೊಬ್ಬ ತಂದೆಯಲ್ವೇನಪ್ಪ, ನಾವೆಲ್ಲರೂ ನಿನಗೆ ಮಕ್ಕಳಲ್ಲವೇ? ಆ ಪುತ್ರ ವಾತ್ಸಲ್ಯದಿಂದ ಕಾಪಾಡು ಶನಿದೇವ, ಕೃಪೆ ಮಾಡು, ದಯತೋರು ಎಂಬುದಾಗಿ ಅಂಗಲಾಚಿ ಭಗವಂತನ ಎರಡು ಪಾದವನ್ನು ತಪ್ಪುತ್ತಾನೆ. ಭೂಲೋಕದ ಮಾನವರು ಎಂತಹ ಬುದ್ಧಿವಂತರಯ್ಯ. ಕಂಗಳಲ್ಲಿ ದೊಣ್ಣೆ, ಕೈಯಲ್ಲಿ ಶರಣಾರ್ಥಿ. ಹಾಡುವಾಗೆ ಏನೇನು ಬೇಕು ಅದನ್ನು ಹಾಡಿ ಈಗ ನನ್ನನ್ನು ಮನ್ನಿಸು, ನನ್ನನ್ನು ಕಾಪಾಡು ಎಂದರೆ ಕೇಳುವರು ಯಾರು? ನಿನ್ನನ್ನೀಗ ಮನ್ನಿಸುವುದಿಲ್ಲ. ತಿನ್ನುವ ತುತ್ತನ್ನಕ್ಕೆ ಗತಿ ಇಲ್ಲದೆ ತೊಟ್ಟು ನೀರಿಗಾಗಿ ಶನಿರಾಜ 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 ಅಂತ ನಿನ್ನ ಅಲಿತಿಯಲ್ಲ, ಆಗ ನಾನು ಯಾರೆಂದು ನಿನಗೆ ತಿಳಿಯುತ್ತೆ. ನೋಡು ಬರಹಂದ ಪರಮಾತ್ಮ. ಬಹು ಮೋಸಕ್ಕೊಳಗದೆ ಎಂತೋ ಆಹಾ ಎಂತೋ.
ಛಾಯಾ ಸುತ ಶನಿದೇವ ಮಾಯಾ ತಿಳಿಯದೆ ಓದೆ ದೇವಾ ದೇವಾ ಶನಿದೇವಾ ದೇವಾ. ಛಾಯಾ ಸುತ ಶನಿದೇವ ಮಾಯಾ ತಿಳಿಯದೆ ಓದೆ ಛಾಯಾ ಸುತ ಕರುಣಿಸೋ ಪರಮಾತ್ಮ ಕರುಣಿಸೋ ಪರಮಾತ್ಮ ಕರುಣಾಕರ ದೇವ ಬಹು ಮೋಸಕ್ಕೊಳಗಾದೆ ಎಂತೋ ಆಗ ಇಂತೋ. ಪರಮಾತ್ಮ ಹಿಂದೆ ನಿಂದಿಸಿ ನಿನ್ನ ಕುಂದಾದೆಣಿಸಿದೆ ತಂದೆ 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 ಹಿಂದೆ ನಿಂದಿಸಿ ನಿನ್ನ ಕುಂದಾನೆಣಿಸಿದೆ ತಂದೆ ಪರಮಾತ್ಮ. ಹಿಂದೆ ನಿಂದಿಸಿ ನಿನ್ನ ಕುಂದಾನೆಣಿಸಿದೆ ತಂದೆ ಕಂದಾನಂದನ್ನ ಕಂದಾನಂದನ್ನ ಕರ ಹಿಡಿದು ನಡೆಸಯ್ಯ ಬಹು ಮೋಸಕ್ಕೊಳಗಾದೆ ಎಂತೋ ಆಗ ಇಂತೋ. ಅಂಗಲಾಚಿದ, ಬೇಡಿದ, ಗೋಗೊರೆದ, ಕಣ್ಣೀರನಿಟ್ಟ ಮಹಾರಾಜ. ಎಷ್ಟೇ ಕಣ್ಣೀರನಿಟ್ಟರೂ ಕಲ್ಲಿನಂತ ಹೃದಯ ಕರಗಲಿಲ್ಲ ಭಗವಂತನಿಗೆ. ಆ ಕೋಪಾವೇಶದಲ್ಲಿ ರೌದ್ರಾಕಾರನಾಗಿ ನಿಂತಿದ್ದವನು, ನಿನ್ನನ್ನೀಗ ಮನ್ನಿಸುವುದಿಲ್ಲ, ನಾನು ಯಾರೆಂದು ನಿನಗೆ ಮುಂದೆ ಗೋಚರವಾಗುತ್ತೆ ಎಂದು ಥಟ್ಟ ಮಾಯವಾಗ್ಬಿಟ್ಟ. ಶನಿದೇವರ ಬಾಲಕ್ಕೆ ಗೋವಿಂದ. ಹಿಡಿದ ಪಟ್ಟ ಬಿಟ್ಟು ನೋಡಿದ ರಾಜ ಆ ಪಾದವನ್ನು ತಪ್ಪಿಕೊಂಡಿದ್ದಲ್ಲ, ಅದನ್ನು ಬಿಟ್ಟು ನೋಡ್ತಾನೆ, ಪರಮಾತ್ಮ ಅದೃಶ್ಯನಾಗಿ ಹೊರಟು ಹೋಗಿದ್ದಾನೆ. ಸಭೆಯಲ್ಲಿ ಅಲ್ಲೋಲ ಕಲ್ಲೋಲವಾಗೋಯಿತು. ಯಾಕೆ? ಆ ಭಗವಂತ ಬಂದಂಥ ರಭಸಕ್ಕೆ ಜ್ಞಾನ ಕೆಟ್ಟು ಹೋದವರು, ಮೂರ್ಛೆ ಹಿಮ್ಮಡಿಯಾಗಿದ್ದವರು, ತಲೆ ಕೆಟ್ಟು ಹೋದವರು, ಒಬ್ಬೊಬ್ಬರೇ ಒಂದೊಂದು ರೀತಿಯಾಗೋದ್ರು. ಮಹಾರಾಜ ಕಣ್ಣಲ್ಲಿ ಕಂಬನಿ ಗರಿಯುತ್ತ, ಯಾರಲ್ಲಿ ಹೇಳಿಕೊಳ್ಳಲಿ ಕಷ್ಟವನ್ನ?